ಅಬ್ಬಬ್ಬ, ನಾವು ನೀವೆಲ್ಲ ಎಷ್ಟೆಲ್ಲ ಕಷ್ಟ ನೋಡಿರ್ಬೋದು. ನೋಡಿರುವ ಅಲ್ಪ ಕಷ್ಟಗಳಿಗೆ ಬದುಕೆ ಮುಗಿದು ಹೋಯಿತು ಎಂದುಕೊಂಡಿರುತ್ತೇವೆ. ಆದರೆ ಇಲ್ಲೊಬ್ಬ ಮಹಿಳೆ ಬಡತನ, ಹಸಿವು, ಅತ್ಯಾಚಾರ, ಕೊಲೆ, ಸುಲಿಗೆ ಎಲ್ಲವನ್ನು ನೋಡಿ ಕುಗ್ರಾಮ ಹಳ್ಳಿಯಿಂದ ದಿಲ್ಲಿಯ ಪಾರ್ಲಿಮೆಂಟ್ ಕೂಡ ಪ್ರವೇಶಿಸುತ್ತಾಳೆ. ತನ್ನ ಮೇಲೆ ಅತ್ಯಾಚಾರಗೈದ ಇಪ್ಪತ್ತೆರಡು ಕಾಮುಕರನ್ನ ಸಾಲುಗಟ್ಟಿ ನಿಲ್ಲಿಸಿ ಗುಂಡು ಹೊಡೆದು ಸಾಯಿಸಿದ ವೀರ ಮಹಿಳೆ ಅವಳು. ಅವಳನ್ನು ಕಾನೂನು ಮೂಲಕ ಬಂಧಿಸಲಾಗದೆ ನೈತಿಕ ಹೊಣೆ ಹೊತ್ತ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ರಾಜೀನಾಮೆಯನ್ನೇ ಕೊಡುವಂತಾಯಿತು. ಬದುಕಿಗಾಗಿ ರಾಬರಿ ಮಾಡುವ ಹೆಣ್ಣೊಬ್ಬಳು ರಾಜಕೀಯ ಪ್ರವೇಶಿಸಿದ್ದರೂ ಘನಘೋರವಾಗಿ ಕೊಲೆಯಾಗುವಂತಾಯಿತು. ಅರೆ, ಇದೇನಪ್ಪ ಛಲಗಾರ ಇಷ್ಟೆಲ್ಲ ಪೀಠಿಕೆ ಹಾಕಿ ಅದ್ಯಾರ ಬಗ್ಗೆ ಹೇಳಲು ಹೊರಟಿದ್ದಾನೆ ಅಂತೀರಾ? ಹಾಗಾದ್ರೆ ಈ ಸುದ್ದಿಯನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥವಾಗುತ್ತದೆ. ಅದೇ ಕ್ಷಣದ ವಿಶೇಷ. ತನ್ನ ಮೇಲೆ ಅತ್ಯಾಚಾರಗೈದ ಇಪ್ಪತ್ತೆರಡು ಕಾಮುಕರನ್ನ ಸಾಲುಗಟ್ಟಿ ನಿಲ್ಲಿಸಿ ಗುಂಡು ಹೊಡೆದು ಸಾಯಿಸಿದ ವೀರ ಮಹಿಳೆ, ಬಂಧಿತ ಕ್ವೀನ್ Robin Hood ಎಂದು ಪ್ರಖ್ಯಾತಳಾದ ಚಂಬಲ್ ಕಣಿವೆ ರಾಣಿ Phoolan Devi.
ಹೌದು ವೀಕ್ಷಕರೇ, ದೇಶದ ಆದಿವಾಸಿ ದಲಿತ ಮಹಿಳೆ Phoolan Devi ಬಡತನ, ದೌರ್ಜನ್ಯ, ಶೋಷಣೆ, ಸಾಮೂಹಿಕ ಅತ್ಯಾಚಾರ ಬದುಕು ಸವಿಸಿ ಮುಂದೆ ವಿಶ್ವದಲ್ಲಿ ಬಂಧಿತ ಕ್ವೀನ್ Robin Hood ಎಂದು ಇತ್ಯಾದಿ ಹೆಸರು ಗಳಿಸಿ ಅಂತಿಮವಾಗಿ ಮೇಲ್ವರ್ಗದವರ ಸಂಚಿನಿಂದ ಹತ್ಯೆಗೀಡಾದ ಕಪ್ಪು ಕತೆ ಇವತ್ತಿನ ನಮ್ಮ ವರದಿ. ಹತ್ತೊಂಬತ್ತು ನೂರ ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತರ ದಶಕ. ಹಿಂದೂಗಳ ಪುಣ್ಯನದಿ ಗಂಗಾ ನದಿ ಹರಿಯುವ ಭಾರತದ ಅತಿ ದೊಡ್ಡ ರಾಜ್ಯ uttarpradesh ದ ಆದಿವಾಸಿ ಕುಟುಂಬದ ದಲಿತ ಮಹಿಳೆಯೊಬ್ಬಳು ಮೇಲ್ವರ್ಗದ ಇಪ್ಪತ್ತೆರಡು ಗಂಡಸರಿಂದ ಮೂರು ದಿನಗಳ ಕಾಲ ನಿರಂತರ ಅತ್ಯಾಚಾರಕ್ಕೆ ಒಳಗಾಗಿ ಮುಂದೊಂದು ದಿನ ಅವರೆಲ್ಲರನ್ನು ಸಾಲಾಗಿ ನಿಲ್ಲಿಸಿ ಬಂದೂಕಿನಿಂದ ಕೊಂದು ಸೇಡು ತೀರಿಸಿಕೊಂಡು ವಿಶ್ವದಲ್ಲಿ ಬಂಧಿತ ಕ್ವೀನ್ Robin Hood ಎಂಬ ಇತ್ಯಾದಿ ಹೆಸರು ಗಳಿಸಿ ಮೇಲ್ವರ್ಗದವರ ಸಂಚಿನಿಂದ ಹತ್ಯೆಗೀಡಾದ ಚಂಬಲ್ ಕಣಿವೆ ರಾಣಿ Phoolan Devi ಯ ಜೀವನಗಾಥೆಯೇ ಈ ಕಪ್ಪು ಕತೆ. ನಿಮ್ಮ ಮನೆಯೊಳಗಿನ ಒಬ್ಬ ಮಹಿಳೆ ಎಂದು ಭಾವಿಸಿ ಬಿಡುವು ಮಾಡಿಕೊಂಡು ಈ ವರದಿಯನ್ನು ಪೂರ್ತಿಯಾಗಿ ನೋಡಿ. uttarpradesh ರಾಜ್ಯದ ಜಲಹನ್ ಜಿಲ್ಲೆಯ ಗೋರಖ್ ಪೂರ್ವ ಗ್ರಾಮದ ಆದಿವಾಸಿ ಕುಟುಂಬದ ದಲಿತ ಮಲ್ಲ ಜಾತಿಯ ಶ್ರೀ ದೇವಿ ದಿನ್ ಮಲ್ಲ ಮತ್ತು ಶ್ರೀಮತಿಯ ಮೂಲ ಈ ದಂಪತಿಗಳಿಗೆ ನಾಲ್ಕನೇ ಮಗಳಾಗಿ ದಿನಾಂಕ ಹತ್ತು ಎಂಟು ಹತ್ತೊಂಬತ್ತು ನೂರ ಅರವತ್ತ್ಮೂರರಂದು ಜನಿಸಿದ ಮಗಳೇ Phoolan Devi. Phoolan Devi ಹನ್ನೊಂದು ವರ್ಷ ವಯಸ್ಸಿದ್ದಾಗ ಅವರ ತಾತ ಮರಣ ಹೊಂದುತ್ತಾರೆ. ಈ ಕಾರಣದಿಂದ ತಾತನಿಗಿದ್ದ ಒಂದು ಎಕರೆ ಜಮೀನನ್ನು ಈಕೆಯ ದೊಡ್ಡಪ್ಪ ಕಬಳಿಸಿ ಜಮೀನಿನಲ್ಲಿದ್ದ ಒಂದು ಬೇವಿನ ಮರವನ್ನು ಕಡಿದು ಹಾಕುತ್ತಾರೆ. ಆ ಜಮೀನು ಮತ್ತು ಆ ಮರದ ಬಳಿ ಬಾಲ್ಯದಿಂದಲೂ ಆಟ ಆಡುತ್ತಿದ್ದ Phoolan Devi ತುಂಬಾ ದುಃಖ ಪಡುತ್ತಾಳೆ. ಗ್ರಾಮದ ಕೆಲವರನ್ನು ಸೇರಿಸಿಕೊಂಡು ತನ್ನ ಸ್ವಂತ ದೊಡ್ಡಪ್ಪನ ವಿರುದ್ಧವೇ ಬಾಲ್ಯದಲ್ಲಿಯೇ ಆಟ ಆಡಿದ್ದ ಮರದ ಬಳಿ ಧರಣಿ ಕುಳಿತುಕೊಳ್ಳುತ್ತಾಳೆ. ಈ ಹನ್ನೊಂದನೇ ವಯಸ್ಸಿನಲ್ಲಿಯೇ Phoolan Devi ಗೆ ಮೂರು ಪಟ್ಟು ಹೆಚ್ಚು ವಯಸ್ಸಿನ ದೂರದ ಗ್ರಾಮದ ಪುಟ್ಟಿಲಾಲ ಮಲ್ಲ ಎಂಬಾತನೊಂದಿಗೆ ಬಾಲ್ಯ ವಿವಾಹ ಮಾಡಲಾಗುತ್ತದೆ. ಅನಕ್ಷರಸ್ಥನಾಗಿದ್ದ ಗಂಡ ಬಡತನ, ಹಸಿವು, ದೈಹಿಕ ಶೋಷಣೆ ಹೀಗೆ Phoolan Devi ಯನ್ನು ಹಿಂಸಿಸುತ್ತಾನೆ. ಗಂಡನ ಹಿಂಸೆ, ನೋವು ಅನುಭವಿಸಲಾಗದೆ Phoolan Devi ತನ್ನ ತವರು ಮನೆಗೆ ಹಿಂತಿರುಗುತ್ತಾಳೆ. ತವರು ಮನೆ ಸುತ್ತಲಿನ ಗ್ರಾಮಸ್ಥರು ಗಂಡ ಬಿಟ್ಟವಳು ಗ್ರಾಮಕ್ಕೆ ಅನಿಷ್ಟ ಎಂದು ಆಡಿಕೊಳ್ಳುತ್ತಾರೆ, ಅವಮಾನಿಸುತ್ತಾರೆ. ಅವಮಾನಗಳ ನಡುವೆ ಗ್ರಾಮದಲ್ಲಿ ಕೂಲಿ ಕೆಲಸಕ್ಕೆ Phoolan Devi ಹೋಗುತ್ತಾಳೆ. ಅಲ್ಲಿ ಭೂಮಾಲೀಕರುಗಳಾದ ಠಾಕೂರ್ಗಳು ಗಂಡ ಬಿಟ್ಟ ಹೆಣ್ಣುಗಳನ್ನು ಮಜಾ ಮಾಡಲು ಕಾಯುತ್ತಿರುತ್ತಾರೆ. ಒಮ್ಮೆ ಕೂಲಿ ಕೆಲಸ ಮಾಡುವಾಗ ಭೂಮಾಲೀಕ ಈಕೆಯನ್ನು ಅತ್ಯಾಚಾರ ಮಾಡಲು ಪ್ರಯತ್ನಿಸುತ್ತಾನೆ. ಆಕೆ ವಿರೋಧಿಸಿ ಆತನನ್ನು ಥಳಿಸುತ್ತಾಳೆ. ಈ ಬಗ್ಗೆ ಸ್ಥಳೀಯ ಭೂಮಾಲೀಕರು ಪಂಚಾಯಿತಿ ಸಭೆ ನಡೆಸಿ Phoolan Devi ಯನ್ನು ದಾರುಣವಾಗಿ ಹಲ್ಲೆ ಮಾಡುತ್ತಾರೆ. ಗ್ರಾಮದಿಂದ ಬಹಿಷ್ಕಾರ ಹಾಕುತ್ತಾರೆ. ಆಕೆ ಗ್ರಾಮದಿಂದ ಹೊರ ಹೋಗುವಾಗ ದಾರಿ ಮಧ್ಯೆ ಪೊಲೀಸ್ನವರು ತಡೆಗಟ್ಟುತ್ತಾರೆ. ಭೂಮಾಲೀಕರು ನಿಮ್ಮ ವಿರುದ್ಧ ಕಳ್ಳತನದ ದೂರು ನೀಡಿದ್ದಾರೆ, ಪೊಲೀಸ್ ಠಾಣೆಗೆ ಬನ್ನಿ ಎಂದು ಆಕೆಯನ್ನು ಕರೆದೊಯ್ಯುತ್ತಾರೆ. ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದ ಪೊಲೀಸ್ನವರು ರಾತ್ರಿ ಇಡೀ ಠಾಣೆಯಲ್ಲಿ ಆಕೆಯನ್ನು ಇರಿಸಿಕೊಂಡು ಒಬ್ಬರಾದ ಮೇಲೆ ಒಬ್ಬರಂತೆ ಅತ್ಯಾಚಾರ ಮಾಡುತ್ತಾರೆ. ಬೆಳಗ್ಗೆ ತಂದೆ ತಾಯಿಗಳು ಪೊಲೀಸ್ ಠಾಣೆಗೆ ಬಂದು ಲಂಚ ನೀಡಿ Phoolan Devi ಯನ್ನು ಮನೆಗೆ ಕರೆದೊಯ್ಯುತ್ತಾರೆ. ಆದರೆ ಗ್ರಾಮಸ್ಥರು ಹಾಕಿದ್ದ ಬಹಿಷ್ಕಾರ ಕಾರಣಕ್ಕೆ ಪುನಃ ಆಕೆ ಗ್ರಾಮವನ್ನು ತೊರೆಯುತ್ತಾಳೆ. ತವರು ಮನೆ ಮತ್ತು ಗ್ರಾಮದಲ್ಲಿ ನರಕ ಹಿಂಸೆ ತಾಳಲಾರದೆ Phoolan Devi ಬೇಸತ್ತು ಪುನಃ ತನ್ನ ಗಂಡನ ಮನೆಗೆ ವಾಪಸ್ಸಾಗುತ್ತಾಳೆ. ಗಂಡನಿಂದ ಪುನಃ ಅದೇ ದೈಹಿಕ ಹಿಂಸೆ ಮುಂದುವರಿಯುತ್ತದೆ. ತವರು ಮನೆ ಮತ್ತು ಗಂಡನ ಮನೆ ಈ ಎರಡು ಕಡೆ Phoolan Devi ಚಿತ್ರಹಿಂಸೆ ಅನುಭವಿಸಿ ಅನುಭವಿಸಿ ಸಾಕಾಗಿ ಬದುಕಿಗಾಗಿ ಬಂಡಾಯ ಏಳಲು ಸಿದ್ಧಳಾಗುತ್ತಾಳೆ.
ಈ ವೇಳೆಗಳಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕ uttarpradesh ಮತ್ತು ಮಧ್ಯಪ್ರದೇಶ ರಾಜ್ಯಗಳ ಗಡಿ ಚಂಬಲ್ ಕಣಿವೆ ಪ್ರದೇಶದಲ್ಲಿ ರಜಪೂತ್ ಜಾತಿಯ ಬಾಬು ಗುಜ್ಜಾರ್ ಎಂಬ ವ್ಯಕ್ತಿ ಸ್ಥಳೀಯ ದಲಿತ ಯುವಕರ ಡಕಾಯಿತಿ ತಂಡವನ್ನು ರಚಿಸಿಕೊಂಡು ಹೆದ್ದಾರಿಗಳಲ್ಲಿ ಡಕಾಯಿತಿ ಸುಲಿಗೆ ಮಾಡುತ್ತಿರುತ್ತಾನೆ. ಈ ಬಾಬು ಗುಜ್ಜಾರ್ ತಂಡವನ್ನು ವಿವಾಹ ಜೀವನದಿಂದ ಬಂಡಾಯ ಎದ್ದಿದ್ದ Phoolan Devi ಸೇರಿಕೊಳ್ಳುತ್ತಾಳೆ. ಇಲ್ಲಿಯೂ ಕೆಲ ದಿನಗಳ ಕಾಲ ತಂಡದ ಮುಖ್ಯಸ್ಥ ರಜಪೂತ್ ಜಾತಿಯ ಬಾಬು ಗುಜ್ಜಾರ್ ಈಕೆಯ ಮೇಲೆ ಅತ್ಯಾಚಾರ ಎಸಗುತ್ತಾನೆ. ತಂಡದಲ್ಲಿಯೇ ಇದ್ದ ದಲಿತ ವಿಕ್ರಮ ಮಲ್ಲ ಇದನ್ನ ಖಂಡಿಸುತ್ತಾನೆ. Phoolan Devi ಯನ್ನು ರಕ್ಷಿಸುವ ಸಲುವಾಗಿ ತಂಡದ ಮುಖ್ಯಸ್ಥ ಬಾಬು ಗುಜ್ಜಾರ್ನನ್ನೇ ಕೊಲೆ ಮಾಡುತ್ತಾನೆ. ರಕ್ಷಣೆ ಮಾಡಿದ್ದ ವಿಕ್ರಮ ಮಲ್ಲನ ಮೇಲೆ Phoolan Devi ಗೆ ಪ್ರೇಮಾಂಕುರ ಆಗುತ್ತದೆ. ಡಕಾಯಿತಿ ತಂಡದ ಮುಖ್ಯಸ್ಥನಾಗಿ ವಿಕ್ರಮ ಮಲ್ಲ ಆಯ್ಕೆಯಾಗುತ್ತಾನೆ. Phoolan Devi ವಿಕ್ರಮ ಮಲ್ಲನಿಂದ ರೈಫಲ್ ಮತ್ತು ಡಕಾಯಿತಿ ಕಲಿತುಕೊಳ್ಳುತ್ತಾಳೆ. ರಾತ್ರಿ ವೇಳೆ ಹೆದ್ದಾರಿ ಜೊತೆಗೆ ಶ್ರೀಮಂತರ ಮನೆಗಳ ಮೇಲೆ ದಾಳಿ ಮಾಡಿ ಡಕಾಯಿತಿ ಸುಲಿಗೆ ಮಾಡುತ್ತಾರೆ. ಬೆಳಗಿನ ವೇಳೆ ಚಂಬಲ್ ಕಣಿವೆಗಳಲ್ಲಿ ಅವಿತು ಜೀವಿಸುತ್ತಾರೆ. ಈ ವೇಳೆಯಲ್ಲಿಯೇ Phoolan Devi ಮೊದಲು ವಿವಾಹವಾಗಿದ್ದ ಪುಟ್ಟಿಲಾಲ್ ಮಲ್ಲನ ಊರಿಗೆ ತೆರಳಿ ಅವನನ್ನು ಹುಡುಕಿ ಬಂದೂಕಿನಿಂದ ಕೊಲ್ಲುತ್ತಾಳೆ. ಮಹಿಳೆಯರಿಗೆ ಹಿಂಸೆ ನೀಡುವ ಗಂಡಂದಿರಿಗೆ ಇದೇ ಉತ್ತರ ಎಂದು ಗ್ರಾಮಸ್ಥರಿಗೆ ಕೂಗಿ ಕೂಗಿ ಹೇಳುತ್ತಾಳೆ. ಈ ದಿನಗಳಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕ ಹಿಂದಿನ ಬಾಬು ಗುಜ್ಜಾರ್ ತಂಡದಲ್ಲಿದ್ದ ರಜಪೂತ್ ಜಾತಿಯ ಶ್ರೀರಾಮ್ ಮತ್ತು ಲಲರಾಮ್ ಇವರು ಹಳೆಯ ಪ್ರಕರಣಗಳಿಂದ ಜೈಲಿನಿಂದ ಬಿಡುಗಡೆ ಹೊಂದಿ ವಾಪಸ್ ಬರುತ್ತಾರೆ. ಬಂದಾಗ ಡಕಾಯಿತಿ ತಂಡದ ಮುಖ್ಯಸ್ಥ ಕೊಲೆಯಾಗಿರುವುದು ತಿಳಿಯುತ್ತದೆ. ಇವರು ರಜಪೂತ್ ಹುಡುಗರ ಪ್ರತ್ಯೇಕ ಡಕಾಯಿತಿ ತಂಡ ಒಂದನ್ನು ಕಟ್ಟುತ್ತಾರೆ. ದಲಿತ ವಿಕ್ರಮ ಮಲ್ಲನ ತಂಡದ ವಿರುದ್ಧ ಬಂದೂಕಿನ ಮಳೆಗರೆದು ವಿಕ್ರಮ ಮಲ್ಲನನ್ನು ಹತ್ಯೆ ಮಾಡುತ್ತಾರೆ. Phoolan Devi ಯನ್ನು ಅಪಹರಿಸಿ ದೂರದ ಬೇಹಮಹಿ ಗ್ರಾಮಕ್ಕೆ ಕೊಂಡೊಯ್ಯುತ್ತಾರೆ. ಸುಮಾರು ಇಪ್ಪತ್ತೆರಡು ಮೇಲ್ವರ್ಗದ ರಜಪೂತ್ ಠಾಕೂರ್ ಹುಡುಗರು ಮೂರು ವಾರಗಳ ಕಾಲ ನಿರಂತರವಾಗಿ ದಲಿತ Phoolan Devi ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡುತ್ತಾರೆ. ತರುವಾಯ ನಗ್ನಗೊಳಿಸಿ ಗ್ರಾಮದಲ್ಲಿ ಬೆತ್ತಲೆ ಮೆರವಣಿಗೆ ಮಾಡುತ್ತಾರೆ. ಮೇಲ್ವರ್ಗದವರ ದಬ್ಬಾಳಿಕೆಯನ್ನು ಎದುರಿಸಿ ನಿಲ್ಲಲು ಶಕ್ತಿ ಇಲ್ಲದೆ ಅಸಹಾಯಕತೆಯಿಂದ ಮೌನವಾಗಿದ್ದ ಗ್ರಾಮದ ದಲಿತ ಹುಡುಗರ ಪೈಕಿ ಮಾನಸಿಂಗ್ ಎಂಬ ಯುವಕ Phoolan Devi ಯನ್ನು ಸಂತೈಸಿ ಅಲ್ಲಿಂದ ಹೊರತರುತ್ತಾನೆ. ಮುಂದೆ ಮಾನಸಿಂಗ್ ಒಳಗೊಂಡಂತೆ ಕೆಲವು ದಲಿತ ಹುಡುಗರ ಡಕಾಯಿತಿ ತಂಡವೊಂದನ್ನು ಪ್ರತ್ಯೇಕವಾಗಿ ಹೊಸದಾಗಿ Phoolan Devi ಸ್ಥಾಪನೆ ಮಾಡುತ್ತಾಳೆ. ಪುನಃ ಚಂಬಲ್ ಕಣಿವೆಯ ಹೆದ್ದಾರಿ ಮೇಲ್ವರ್ಗದ ಶ್ರೀಮಂತರ ಮನೆಗಳ ಮೇಲೆ ರಾತ್ರಿ ವೇಳೆ ದಾಳಿ ಮಾಡಿ ಡಕಾಯಿತಿ ಸುಲಿಗೆ ಮಾಡುತ್ತಾಳೆ. ಬೆಳಗಿನ ವೇಳೆ ಚಂಬಲ್ ಕಣಿವೆ ಗುಹೆಗಳಲ್ಲಿ ತನ್ನ ತಂಡದೊಂದಿಗೆ ಅವಿತುಕೊಳ್ಳುತ್ತಾಳೆ. ಈ ಹಂತದಲ್ಲಿ Phoolan Devi ಒಬ್ಬಳೇ ಒಂದು ದಿನ ಹದಿನಾಲ್ಕು ಎರಡು ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ಪೊಲೀಸ್ ಡ್ರೆಸ್ ಹಾಕಿಕೊಂಡು ಬೇಹಮಾಯಿ ಗ್ರಾಮಕ್ಕೆ ತೆರಳುತ್ತಾಳೆ. ಈ ಹಿಂದೆ ಅವಳ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದ ರಜಪೂತ್ ಠಾಕೂರ್ ಜಾತಿಯ ಇಪ್ಪತ್ತೆರಡು ಹುಡುಗರನ್ನು ಹುಡುಕಿ ಒಂದು ಕಡೆ ಕರೆತಂದು ಪ್ರತೀಕಾರಕ್ಕಾಗಿ ಸಾಲಾಗಿ ನಿಲ್ಲಿಸಿ ಬಂದೂಕಿನ ಗುಂಡಿನಿಂದ ಸಾಮೂಹಿಕವಾಗಿ ಹತ್ಯೆ ಮಾಡುತ್ತಾಳೆ. ದಲಿತ ಮಹಿಳೆ ಮೇಲೆ ಅತ್ಯಾಚಾರ ಎಸಗುವ ಗಂಡಸರಿಗೆ ನಾನು ನೀಡುವ ಶಿಕ್ಷೆ ಸಾವು ಎಂದು ಕೂಗಿ ಕೂಗಿ ಹೇಳಿ ಸಾಮೂಹಿಕ ಅತ್ಯಾಚಾರಕ್ಕೆ ಸೇಡನ್ನು ತೀರಿಸಿಕೊಳ್ಳುತ್ತಾಳೆ. ದಲಿತ ಮಹಿಳೆ Phoolan Devi ವಿರುದ್ಧ ಸಾಮೂಹಿಕ ಅತ್ಯಾಚಾರ ಮತ್ತು ಬೆತ್ತಲೆ ಮೆರವಣಿಗೆ ಮಾಡಿದ ಸುದ್ದಿಯನ್ನು ಸುದ್ದಿ ಮಾಧ್ಯಮಗಳು ಪ್ರಚಾರ ಮಾಡುವುದಿಲ್ಲ. ಆದರೆ Phoolan Devi ಹತ್ಯೆ ಮಾಡಿದ ಈ ಘಟನೆಯನ್ನು ಸುದ್ದಿ ಮಾಧ್ಯಮಗಳು ರಾಷ್ಟ್ರ ಮತ್ತು ವಿಶ್ವದಲ್ಲಿ ಭಾರಿ ಸುದ್ದಿ ಮಾಡುತ್ತವೆ. ಈ ವೇಳೆಯಲ್ಲಿ uttarpradesh ದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಶ್ರೀ ವಿ ಪಿ ಸಿಂಗ್ ಅವರಿಗೆ ಭಾರಿ ಮುಖಭಂಗವಾಗುತ್ತದೆ. ಈ Phoolan Devi ಹಿಡಿಯಲು ಪೊಲೀಸರಿಗೆ ಸೂಚಿಸುತ್ತಾರೆ. Phoolan Devi ಮತ್ತು ಅವರ ತಂಡವನ್ನು ಪೊಲೀಸರಿಂದ ಹಿಡಿಯಲು ಆಗುವುದಿಲ್ಲ. ಕೊನೆಗೆ ಬಹುಮಾನವನ್ನು ಘೋಷಣೆ ಮಾಡಲಾಗುತ್ತದೆ. ಆಗಲೂ ಈ ತಂಡವನ್ನು ಹಿಡಿಯಲು ಆಗುವುದಿಲ್ಲ. uttarpradesh ದಲ್ಲಿ ಮೇಲ್ವರ್ಗದ ಪ್ರತಿಭಟನೆಗಳು, ವಿರೋಧಗಳು ಜಾಸ್ತಿಯಾಗುತ್ತವೆ. ಅವಮಾನ ಎದುರಿಸಲಾಗದೆ ಶ್ರೀ ವಿ ಪಿ ಸಿಂಗ್ ತನ್ನ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ನೀಡುತ್ತಾರೆ. ದೇಶದಲ್ಲಿ ಪ್ರಧಾನಿಯಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರು uttarpradesh ಸರ್ಕಾರ Phoolan Devi ತಂಡವನ್ನು ಬಂಧನ ಮಾಡಲು ಆಗದಿರುವ ಅಸಹಾಯಕತೆಯನ್ನು ಗಮನಿಸಿ ಶರಣಾಗಲು ಅವಕಾಶಗಳ ಘೋಷಣೆ ಮಾಡುತ್ತಾರೆ. Phoolan Devi ಆಗ ಕೆಲ ಷರತ್ತುಗಳನ್ನು ವಿಧಿಸಿ ಫೆಬ್ರವರಿ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ uttarpradesh ದ ಬದಲಿಗೆ ಮಧ್ಯಪ್ರದೇಶ ಸರ್ಕಾರದ ಮುಂದೆ ತನ್ನ ಹತ್ತು ಜನರ ತಂಡದೊಂದಿಗೆ ಹಾಜರಾಗಿ ಶಸ್ತ್ರತ್ಯಾಗ ಮಾಡಿ ಶರಣಾಗುತ್ತಾಳೆ. ಐಪಿಸಿ ಅಪರಾಧಗಳಾದ ಡಕಾಯಿತಿ, ಸುಲಿಗೆ, ಕಳ್ಳತನ, ಕೊಲೆ, ಅಪಹರಣ ಇತ್ಯಾದಿ ನಲವತ್ನಾಲ್ಕು ಅಪರಾಧಗಳನ್ನು Phoolan Devi ಮತ್ತು ಆಕೆಯ ತಂಡದ ವಿರುದ್ಧ ಹಾಕಲಾಗುತ್ತದೆ. ಗ್ವಾಲಿಯರ್ ಸೆಂಟ್ರಲ್ ಜೈಲಿನಲ್ಲಿ ಇವರು ಬಂದಿಯಾಗುತ್ತಾರೆ. ಹನ್ನೊಂದು ವರ್ಷಗಳ ಅವಧಿ ವಿಚಾರಣೆ ನಡೆದರೂ ಯಾವುದೇ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳಿಲ್ಲದೆ ವಿಚಾರಣೆ ಮುಂದುವರಿದಿರುತ್ತದೆ. ಈ ವಿಳಂಬ ಕಾರಣದಿಂದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ Phoolan Devi ಜೈಲಿನಿಂದ ಬಿಡುಗಡೆ ಆಗುತ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ uttarpradesh ಸಮಾಜವಾದಿ ಪಕ್ಷದ ಮುಖ್ಯಮಂತ್ರಿಯಾಗಿದ್ದ ಶ್ರೀ mulamshing yadav ಇವರು Phoolan Devi ವಿರುದ್ಧ ಇದ್ದ ಎಲ್ಲ ಕೇಸುಗಳನ್ನು ವಾಪಸ್ ಪಡೆಯುತ್ತಾರೆ. ಆಕೆಯನ್ನು ಸಮಾಜವಾದಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುತ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಮಿರ್ಜಾಪುರ್ ಲೋಕಸಭಾ ಕ್ಷೇತ್ರದಿಂದ ದೇಶದ ಲೋಕಸಭೆಗೆ Phoolan Devi ಎಂಪಿಯಾಗಿ ಆಯ್ಕೆಯಾಗುತ್ತಾರೆ. ಪುನಃ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಲೋಕಸಭೆಗೆ ಎಂಪಿಯಾಗಿ ಪುನರಾಯ್ಕೆಯಾಗುತ್ತಾರೆ. ಈ ಮಧ್ಯ ರಾಜಕಾರಣಿ ಉಮೇಶ್ ಸಿಂಗ್ ಅವರನ್ನು Phoolan Devi ವಿವಾಹವಾಗುತ್ತಾರೆ.
ಈ ವೇಳೆಯಲ್ಲಿ ಪತಿ ಪತ್ನಿ ಇಬ್ಬರು ಹಿಂದೂ ಧರ್ಮವನ್ನು ತ್ಯಜಿಸಿ ಬೌದ್ಧ ಧರ್ಮಕ್ಕೆ ಮತಾಂತರವಾಗುತ್ತಾರೆ. ಹೀಗೆ ಹಲವು ಏರಿಳಿತಗಳ ಜೀವನ ಸಾಗಿಸುತ್ತಿದ್ದಾಗ Phoolan Devi ಎಂ ಪಿ ಆಗಿದ್ದಾಗಲೇ ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಒಂದರಂದು ದೆಹಲಿಯ ತನ್ನ ಸರ್ಕಾರಿ ಬಂಗಲೆಯಿಂದ ಹೊರಗೆ ಬರುವಾಗ ಗೇಟ್ ಬಳಿ ಕಾದು ಕುಳಿತಿದ್ದ ಮೇಲ್ವರ್ಗದ ಶೇರ್ ಸಿಂಗ್ ರಾಣಾ ನೇತೃತ್ವದ ರಜಪೂತ್ ಜಾತಿಯ ಬಂದೂಕುಧಾರಿಗಳು ಗುಂಡಿನ ಮಳೆಗರೆದು Phoolan Devi ಯನ್ನು ಹಾಡು ಹಗಲೇ ಹತ್ಯೆ ಮಾಡುತ್ತಾರೆ. ಜಾತಿ, ದ್ವೇಷ, ಮೇಲ್ವರ್ಗದ ಶಕ್ತಿ, ತೋಳ್ಬಲ ದಲಿತ ಆದಿವಾಸಿ ಮಹಿಳೆಯನ್ನು ಬದುಕಲು ಬಿಡುವುದಿಲ್ಲ. ರಕ್ತದ ಮಡುವಿನಿಂದ ಆಸ್ಪತ್ರೆಗೆ ಕೊಂಡೊಯ್ಯುವಾಗ ಸಾವಿನ ಮುಂಚೆ Phoolan Devi ಹೇಳಿದ ಮಾತುಗಳಿವು. ಈ ದೇಶದಲ್ಲಿ ದಲಿತರಾಗಿ ಮತ್ತು ಬಡವರ ಹೊಟ್ಟೆಯಲ್ಲಿ ಮಹಿಳೆಯಾಗಿ ಜನಿಸಬೇಡಿ, ಮುಂದೆಂದು ಮತ್ಯಾವ ಜನ್ಮದಲ್ಲೂ ನಾನು ಜನಿಸುವುದಿಲ್ಲ. ಹೀಗೆ ಅಂತ್ಯವಾದ Phoolan Devi ಯ ಈ ಕಪ್ಪು ಕತೆ ಈಗಿನ ಕಾಲದಲ್ಲೂ ದೇಶದ ಆದಿವಾಸಿಗಳ, ದಲಿತರ, ಬಡ ಮಹಿಳೆಯರ ವಿವಿಧ ಹಿಂಸೆಗಳ ರೂಪದಲ್ಲಿ ಕಥೆಯಾಗಿವೆ. ಬದುಕುವುದಕ್ಕಾಗಿ ಹೋರಾಟ ನಡೆಸಿದ ವೀರವನಿತೆ Phoolan Devi ಯನ್ನು ಹತ್ತು ಎಂಟು ಹತ್ತೊಂಬತ್ತು ನೂರ ಅರವತ್ತ್ಮೂರರಿಂದ ಇಪ್ಪತ್ತೈದು ಏಳು ಎರಡು ಸಾವಿರದ ಒಂದರ ಕೇವಲ ಮೂವತ್ತೆಂಟು ವರ್ಷಗಳ ಅವಳ ಪಯಣದ ಬದುಕು ಎಷ್ಟೊಂದು ಘನಘೋರ ಎಂದು ನೊಂದುಕೊಂಡ karnataka ವಿಧಾನಸಭೆ ಮಾಜಿ ಕಾರ್ಯದರ್ಶಿ ಎಸ್ ಮೂರ್ತಿಯವರು ಈ ಬರಹದ ಮುಖಾಂತರ ತಮ್ಮ ಅಳುಲನ್ನು ತೋಡಿಕೊಂಡಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ನೀವಿನ್ನೂ ನಮ್ಮ Chalagara T V Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಸತ್ಯ ಮತ್ತು ಪ್ರಾಮಾಣಿಕ ಸುದ್ದಿಗಳಿಗಾಗಿ ಚಲಗಾರ ಟಿವಿಗೆ ಪ್ರೋತ್ಸಾಹಿಸಿ. ನಾನು ಚಲಗಾರ ವಾಹಿನಿ ಮುಖ್ಯಸ್ಥ ಪ್ರಭಾಕರ್ ಗಗ್ರಿ. ಧನ್ಯವಾದಗಳು.